ಸಂಕ್ರಾಂತಿ ಬಂತು ಮನಸ್ಸಲ್ಲಿ ಮನಸ್ಸು.
ಹಾಯ್ ಹಲೋ ನಮಸ್ಕಾರ. ACN ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ವಿಶೇಷ ಸ್ಥಾನಮಾನವಿದೆ. ಇದನ್ನು ಮಾಗಿ ಹಬ್ಬ ಕೂಡ ಅಂತ ಕರೆಯುತ್ತಾರೆ. ಅಲ್ಲದೆ ಕೆಲವೊಂದು ಕಡೆ ಸುಗ್ಗಿ ಹಬ್ಬ ಅಂತ ಕೂಡ ಕರೆಯುತ್ತಾರೆ. ಕಾರಣ ಇಷ್ಟೇ, ಮಾಗಿ ಎಂದರೆ ಚಳಿಗಾಲದಲ್ಲಿ ಬೆಳೆದಂತ ಪೈರು ಹೀಗೆ ಬೆಳೆಗೆ ಬಂದಿರ್ತವೆ. ಬೆಳೆದ ಬೆಳೆಯನ್ನು ಕಟಾವು ಮಾಡಿ ಅದನ್ನು ಪೂಜೆ ಮಾಡುವ ಸಂಪ್ರದಾಯ ಮಕರ ಸಂಕ್ರಾಂತಿ ಹಬ್ಬದ ದಿನದ ವಿಶೇಷವಾಗಿದೆ. ಅದರಂತೆ ವಿಶೇಷವಾಗಿ ಮಕ್ಕಳಿಂದ ಮಕರ ಸಂಕ್ರಾಂತಿಯನ್ನು ಒಂದು ಶಾಲೆಯಲ್ಲಿ ವಿಶೇಷವಾಗಿ ಆಚರಣೆ ಮಾಡಿದ್ದಾರೆ. ಅದು ಎಲ್ಲಿ ಅಂತೀರಾ? ನೋಡೋಣ ಬನ್ನಿ.
ಪಟ್ಟಣದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮಕ್ಕಳು ಸಂಕ್ರಾಂತಿ ಎಂಬ ವಿಶೇಷ ಕಾರ್ಯಕ್ರಮ ವಿಭಿನ್ನ ಹಳ್ಳಿ ಶೈಲಿಯಲ್ಲಿ ತೋರಿಸಿಕೊಟ್ಟರು. ಹಬ್ಬದ ವಾತಾವರಣದಂತೆ ಶಾಲೆ ಕಂಗೊಳಿಸಿತ್ತು. ಶಾಲೆಯ ಆವರಣದಲ್ಲಿ ಮಕ್ಕಳು ಮಾವಿನ ತೋರಣ, ಕಬ್ಬಿನ ಜಲ್ಲೆ, ರಾಗಿಯ ಕಣ, ಎತ್ತುಗಳು, ಎತ್ತಿನ ಗಾಡಿಗಳು, ಹೀಗೆ ಶಾಲೆ ಕಂಪ್ಲೀಟ್ ಆಗಿ ಒಂದು ಹಳ್ಳಿಯ ರೀತಿಯಲ್ಲಿ ಕಾಣಿಸ್ತಾ ಇತ್ತು.
ನಂಜನಗೂಡು ನಮ್ಮೂರು, ಧೀಮ್ ದಗದ ತತ್ತ ಧೀಮ್ ದಗದ ತತ್ತ ಧೀಮ್ ದಗದ ತತ್ತ, ನಂಜುಂಡಾನೆ ನಮ್ ದೇವ್ರು, ನಮ್ ತಾತ ನಂಜ ಮುತ್ತಾತ ನಂಜ.
ಅಮ್ಮನ ನೋಡಿರಮ್ಮ, ಸಮ್ಮಾನ ಮಾಡಿರಮ್ಮ, ಬಾಗಿನ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಹೊಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ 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 ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ, ನಮ್ಮಮ್ಮ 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 ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ. ಈ ಸುಗ್ಗಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಹುಗ್ಗಿ ತಂದವಳಾರಮ್ಮ,
ಭೂಮಿ ತಾಯಮ್ಮ,
ಈ ಅಂಬಲಿ ತಂದವಳಾರಮ್ಮ,
ನಮ್ಮಮ್ಮ ನಮ್ಮಮ್ಮ,
ಈ ಓಕುಳಿ ತಂದವಳಾರಮ್ಮ,
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯೋ. ನಮ್ಮಮ್ಮ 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 ನಮ್ಮಮ್ಮ, ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ನಮ್ಮಮ್ಮ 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 ಭೂಮಿ ತಾಯಮ್ಮ, ಭೂಮಿ ತಾಯಮ್ಮ.
ಶಾಲಾ ಮೈದಾನದಲ್ಲಿ ಮಾವಿನ ಸೊಪ್ಪಿನಿಂದ ಸಿಂಗಾರ, ಎಲ್ಲಿ ನೋಡಿದರೂ ಹೂಗಳ ಮಾಲೆ. ಶಿಕ್ಷಕರು ಮಕ್ಕಳು ಸೇರಿದಂತೆ ಸಾಂಪ್ರದಾಯಿಕ ವೇಷಭೂಷಣ ಧರಿಸಿ ಆ ಮಕರ ಸಂಕ್ರಾಂತಿಯ ಸಂಭ್ರಮಕ್ಕೆ ಕಳೆ ತಂದರು.
ಇದರಿಂದ ಮಕ್ಕಳಿಗೆ ಸಂಕ್ರಾಂತಿ ಹಬ್ಬದ ಆಚರಣೆಯ ಬಗ್ಗೆ, ಅದರ ಮಹತ್ವದ ಬಗ್ಗೆ ಮಕ್ಕಳಿಗೆ ಶಿಕ್ಷಕರು ತಿಳಿಸಿಕೊಟ್ಟಿದ್ದಾರೆ. ಮಕ್ಕಳು ಆಕರ್ಷಣೀಯ ವೇಷಭೂಷಣ. ಶಾಲೆಯಲ್ಲಿ ಮಕ್ಕಳು ರೈತನ ವೇಷಭೂಷಣವನ್ನ ಧರಿಸಿ ನೇಗಿಲು ಹಾಗೂ ಕುಡುಗೋಲುಗಳನ್ನ ಹಿಡಿದು ಮಕ್ಕಳು ನಿಂತಿದ್ದರು. ಅದರ ಜೊತೆಗೆ ಹೆಣ್ಣು ಮಕ್ಕಳು ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ಸೀರೆಯನ್ನ ಉಟ್ಟು ಸಂಕ್ರಾಂತಿ ಹಬ್ಬದ ವಿಶೇಷ ಸಜ್ಜೆಯ ರೊಟ್ಟಿ ಮಾಡುವುದು, ರಾಗಿ ಗದ್ದೆ ಹಚ್ಚುವುದು, ಪೊಂಗಲ್ ಸ್ವತಃ ಅವರೇ ತಯಾರಿಸುವುದು, ಅದರ ಜೊತೆಗೆ ಹಬ್ಬದ ಅಂಗವಾಗಿ ಹೋಳಿಗೆ ಮಾಡುವ ವಿಧಾನ, ರಾಶಿ ಕೂಡಿಸುವುದು, ಎತ್ತಿನ ಬಂಡಿಯಲ್ಲಿ ಮಕ್ಕಳು ಕುಳಿತಿದ್ದರು. ಹಳ್ಳಿಯ ಮಾದರಿಯಲ್ಲಿ ಮಕ್ಕಳ ವಿವಿಧ ವೇಷಭೂಷಣವನ್ನ ಧರಿಸಿದ್ದು ಶಿಕ್ಷಕರನ್ನ ಹಾಗೂ ಪಾಲಕರನ್ನ ಆಕರ್ಷಿಸಿದವು.
ಈ ಸುಗ್ಗಿ ತಂದವಳಾರಮ್ಮ, ಈ ಹುಗ್ಗಿ ತಂದವಳಾರಮ್ಮ, ಈ ಅಂಬಲಿ ತಂದವಳಾರಮ್ಮ, ಈ ಓಕುಳಿ ತಂದವಳಾರಮ್ಮ. ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ.
<laughs>
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು
ಬಿಟ್ಟೋ ಬಿಟ್ಟೋ,
ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ ಅಂಬುಗಳು.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ. ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ.
ಕೀರುತಿ ಆರತಿ.
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ. ಏನನ್ನು ಕೇಳದ ಎಲ್ಲವ ನೀಡುವ ದೇವತೆ ಈ ಧರಣಿ,
ಸಾವಿರ ಜನ್ಮಗಳಾದರೂ ತೀರದು ತಾಯಿಗೆ ನಾವು ಋಣಿ.
ಎಲ್ಲ ಜೀವಕ್ಕೂ ಅನ್ನವ ನೀಯುವ ಸಂತಸದ ಚಿಲುಮೆ.
ತಾಪವನಿಗೆ ಸಂತೈಸುವುದು ಕಾಣಿಸದ ಒಲುಮೆ.
ಧ್ಯಾನ ದುಡಿಮೆಯಲ್ಲಿರಲು ಧಾನ್ಯದ ಹೊನಲು, ಧನ್ಯ ದುಡಿಯುವ ಜೀವವೆಲ್ಲರೂ ನಾಡಿಗೆ, ಓಹೋ ಭೂಮಿಗೆ.
ಕೀರುತಿ ಆರತಿ.
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.
ಕಾಳು ಬಿತ್ತಿದರು ಬೇಡ ಅನರಮ್ಮ, ಭೇದ ಇರದಮ್ಮ. ಈ ಕೆಂಚ ಗೊಬ್ಬರ ಹರವಿದರು
ಅಚ್ಚಮ್ಮ ಮೆಚ್ಚಮ್ಮ.
ಈ ಎಡಚ ನಮ್ ತಾತ ನಂಜ, ಮುತ್ತಾತ ನಂಜ, ನಂಜಿಲ್ಲದ ಕುಲದಲ್ಲಿ ಪಾಂಚಂಗಿರ ಮಗ. ನಾನ್ ಪುಟ್ಟ ನಂಜ, ನಾನ್ ಪುಟ್ಟ ನಂಜ, ನಾನ್ ಪುಟ್ಟ. ಹತ್ತಿರದವಳಮ್ಮ, ಬಿಟ್ಟಿರದವಳಮ್ಮ, ನಮ್ಮ ಅಮ್ಮ ನೂರಿನ ಬಳಗ ತುಂಬಾ ತುಂಬಾ ಹಿರಿದಮ್ಮ. ಇವಳಿಗೀಗ ಶರಣು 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 ಕೋಟಿ ಶರಣಮ್ಮ.
ಈ ಸುಗ್ಗಿ ತಂದವಳಾರಮ್ಮ?
ನಮ್ಮಮ್ಮ ನಮ್ಮಮ್ಮ.
ಈ ಹುಗ್ಗಿ ತಂದವಳಾರಮ್ಮ?
ಭೂಮಿ ತಾಯಮ್ಮ.
ಈ ಅಂಬಲಿ ತಂದವಳ
ಭೂಮಿ ತಾಯಮ್ಮ.
ಒಂದು ನೆಲ್ಲು ಚೆಲ್ಲಿದರೆ ರಾಶಿ ಮಾಡುವ.
ನೋಡಿದ್ರಲ್ಲ ವೀಕ್ಷಕರೇ, ಮಕ್ಕಳು ಯಾವೆಲ್ಲ ರೀತಿ ಮಕರ ಸಂಕ್ರಾಂತಿ ಹಬ್ಬವನ್ನು ವೇಷಭೂಷಣ ತರಿಸಿ ಆಚರಣೆ ಮಾಡಿದರು. ಅದರಂತೆ ಇನ್ನೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ACN channel. ನಾನು ಶ್ರೀನಿವಾಸ್ ಪೂಜಾರ್, ನಮಸ್ಕಾರ.